ಎಲ್ರಿಗೂ ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತು ನಾನು ನಿಮಗೆ ದ್ವಿಪಾದ ಅರ್ಧನವಾಸನ ಉಸಿರಾಟದ ವ್ಯಾಯಾಮನ ಹೇಳ್ಕೊಡ್ತೀನಿ. ಇದು ಕುಳಿತು ಮಾಡ್ತಕ್ಕಂಥ ಉಸಿರಾಟದ ವ್ಯಾಯಾಮದ ವಿಭಿನ್ನ ಪ್ರಕಾರಗಳು. ಇದು ಮಾಡ್ಕೊಳ್ಳೋದ್ರಿಂದ ನಮ್ಮ ಕಾಲುಗಳ ಸದೃಢತೆ, ಮಂಡಿ ಪೇನನ್ನು ಕಳ್ಕೊಳ್ಳೋದ್ರ ಜೊತೆಗೆ ನಮ್ಮ ಹೊಟ್ಟೆಯ ಭಾಗವನ್ನು ಬೇಗ ಕರಗಿಸ್ಲಿಕ್ಕೆ ಸಹಕಾರಿಯಾದಂತಹ ಉಸಿರಾಟದ ವ್ಯಾಯಾಮ. ಎರಡು ಕಾಲುಗಳನ್ನು ಉಸಿರಾಟದ ಮುಖೇನ ಮೇಲೆತ್ತಕ್ಕಂಥ ಒಂದು ಪ್ರಕ್ರಿಯೆ. ಬನ್ನಿ, ಜೊತೆಗೆ ಮಾಡ್ತಾ ಹೋಗೋಣ.
ಸಮಸ್ಥಿತಿಯಿಂದ ನಿಮ್ಮ ಎರಡು ಕಾಲುಗಳನ್ನು ಜೋಡಿಸ್ಕೊಳ್ಳಿ. ನಿಮ್ಮ ಮೊಣಕೈಗಳನ್ನು ನೆಲಕ್ಕೆ ಒರಗಿಸುತ್ತಾ ನೋಡಿ, ಕತ್ತು ನೇರ. ಇನ್ಹೀಲ್ ಮಾಡ್ಕೊಳ್ತಾ ನಿಮ್ಮ ಎರಡು ಕಾಲನ್ನ ಅರ್ಧ ಭಾಗ ಮೇಲೆತ್ತಿ ಪಾದವನ್ನು ಒತ್ತಡ ಮಾಡಿ. Exhale deeply. ಇನ್ಹೀಲ್, ಪಾದ ಒತ್ತಡ. ಎಕ್ಸೇಲ್. ಇನ್ಹೀಲ್, ನಿಮ್ಮ ಎಲ್ಬೋಸ್ಗಳು ಸಪೋರ್ಟ್ ಮಾಡಿಕೊಂಡು ಎಕ್ಸೇಲ್. ಇನ್ಹೀಲ್, ಸ್ವಲ್ಪ ಕಾಲುಗಳನ್ನು ಒತ್ತಡ ಮಾಡಿ. ನಿಮ್ಮ ಕಾಲು ಹೊಟ್ಟೆ ಭಾಗ ಒತ್ತಡ ಆಗ್ತದೆ, ಗಮನಿಸಿ. ಎಕ್ಸೇಲ್. ಹೀಗೆ ಪ್ರತಿದಿನ ಈ ಒಂದು ಉಸಿರಾಟದ ವ್ಯಾಯಾಮ ಮಾಡೋದ್ರಿಂದ ವೇಗವಾಗಿ ನಮ್ಮ ಹೊಟ್ಟೆಯ ಭಾಗದಲ್ಲಿನ ಕೊಬ್ಬನ್ನು ಕರಗಿಸ್ಕೊಳ್ಳೋದಕ್ಕೆ ಸಹಕಾರಿಯಾಗ್ತದೆ ಅಂತ ಹೇಳ್ತಾ ಎಲ್ರಿಗೂ ವಂದನೆಗಳು.